ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಬಂತು ಅಂತ ನಿಮಗೆ ಗೊತ್ತೇ ಇದೆ. ಭಾರತಕ್ಕೆ ಎರಡು ಸಾವಿರದ ನಾನ್ನೂರ ಆರಕ್ಕೆ ಸಿಗಬೇಕಿದ್ದಂಥ ಒಂದು ಸ್ವಾತಂತ್ರ್ಯ ಓರ್ವ ಋಷಿಯ ತಪಶಕ್ತಿಯಿಂದಾಗಿ ನಾನ್ನೂರ ಐವತ್ತೊಂಬತ್ತು ವರ್ಷಗಳ ಮುಂಚೆಯೇ ನಮಗೆ ಸಿಕ್ತು. ಹಾಗಾದರೆ ಆ ಋಷಿಯ ಹೆಸರೇನು, ಅವರು ಮಾಡಿರುವಂಥ ಸಾಧನೆ ಆದರೂ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಅಲ್ಲಿಯವರೆಗೂ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಅದು ಸಾವಿರದ ಒಂಬೈನೂರ ನಲವತ್ತೈದರ ಸಮಯ. ಭಾರತದಲ್ಲಿ ಆಗಲೇ ಸ್ವಾತಂತ್ರ್ಯ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಂಡಿತ್ತು. ವಿಶ್ವಯುದ್ಧ ಮುಗಿದ ನಂತರ ಸ್ವಾತಂತ್ರ್ಯ ಕೊಡುವುದಾಗಿ ಹೇಳಿ ಭಾರತೀಯ ಸೈನಿಕರನ್ನು ಬ್ರಿಟನ್ ಸರ್ಕಾರ ಬಳಸಿಕೊಂಡಿತ್ತು. ಆದರೆ ಎಲ್ಲರಿಗೂ ಅನುಮಾನವಿದ್ದಿದ್ದು ಅಲ್ಲಿನ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್ ಮೇಲೆ. ಏಕೆಂದರೆ ಅವನಿಗೆ ಭಾರತೀಯರಿಗೆ ಸ್ವಾತಂತ್ರ್ಯ ಕೊಡುವುದು ಸುತಾರಾಂ ಇಷ್ಟವಿರಲಿಲ್ಲ. ಇಂಥ ಸಮಯದಲ್ಲಿ ಎರಡನೇ ಮಹಾಯುದ್ಧದ ನೇತೃತ್ವವನ್ನು ವಹಿಸಿ ಹಿಟ್ಲರ್ನ ರಾಕ್ಷಸ ಪಡೆಯ ಮೇಲೆ ಬ್ರಿಟನ್ ಮಿತ್ರಪಡೆಗಳು ಕಷ್ಟಪಟ್ಟು ವಿಜಯ ಸಾಧಿಸಿತ್ತು. ಚರ್ಚಿಲ್ ವಾರ್ ಹೀರೋ ಆಗುತ್ತಾನೆ. ಇದಾದ ಕೆಲವೇ ತಿಂಗಳುಗಳಲ್ಲಿ ಬ್ರಿಟನ್ನಲ್ಲಿ ಚುನಾವಣೆ ನಡೆಯುತ್ತದೆ. ಎರಡನೇ ವಿಶ್ವಯುದ್ಧದಲ್ಲಿ ಬ್ರಿಟನ್ನ ವಿಜಯ ಪತಾಕೆ ಹಾರಿಸಿದ್ದ ವಿನ್ಸ್ಟನ್ ಚರ್ಚಿಲ್ ಗೆಲ್ಲುವುದು ಬಹುತೇಕ ಖಚಿತವಾಗಿರುತ್ತದೆ. ಆದರೆ ಅವನಿಗೆ ಆಘಾತವಾಗುವಂತೆ ಅವನ ಪಕ್ಷ ಹೀನಾಯ ಸೋಲನ್ನು ಅನುಭವಿಸುತ್ತದೆ. ಅವನನ್ನು ಸೋಲಿಸಿದ ಕ್ಲೆಮೆಂಟ್ ಆಟ್ಲಿ ಅಧಿಕಾರ ವಹಿಸಿಕೊಂಡ ಕೂಡಲೇ ಭಾರತಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಕೊಡುವುದಾಗಿ ಘೋಷಿಸುತ್ತಾನೆ. ಇದೆಲ್ಲ ಚರಿತ್ರೆ ಹೇಳಲು ಕಾರಣ ಏನೆಂದರೆ, ವಿಶ್ವಾಮಿತ್ರರಿಗೆ ಭಾರತ ತಮ್ಮ ಕರ್ಮಭೂಮಿಯಾಗಿದ್ದರಿಂದ ಅವರಿಗೆ ಈ ದೇಶದ ಮೇಲೆ ಅಪಾರ ಪ್ರೀತಿ ಇತ್ತು. ಹಾಗಾಗಿ ತಮ್ಮ ಋಷಿಶಕ್ತಿಯನ್ನು ಉಪಯೋಗಿಸಿ ಗೆಲ್ಲಲೇಬೇಕಿದ್ದ ವಿನ್ಸ್ಟನ್ ಚರ್ಚಿಲ್ಲನ್ನು ಸೋಲುವಂತೆ ಮಾಡಿದ್ದರು. ಹಾಗೂ ಎರಡು ಸಾವಿರದ ನಾನ್ನೂರ ಆರನೆಯ ಇಸವಿಗೆ ಬರಬೇಕಿದ್ದ ಸ್ವಾತಂತ್ರ್ಯ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ದೊರಕಿತ್ತು. ಬ್ರಿಟಿಷರಿಗೆ ರಾಮ ಕೊಟ್ಟ ವರದಿಂದಲೇ ಅವರು ನಮ್ಮನ್ನು ನೂರಾರು ವರ್ಷಗಳ ಕಾಲ ಆಳಿದ್ದರ ಬಗ್ಗೆ ಈಗಾಗಲೇ ವಿಡಿಯೋವನ್ನು ಮಾಡಿದ್ದೇನೆ. ನೀವು ನೋಡಿಲ್ಲ ಎಂದರೆ ಡಿಸ್ಕ್ರಿಪ್ಷನ್ನ ಲಿಂಕಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಈ ರೀತಿ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಿಸಿದ ನಂತರ ಈ ನಾಡು ಎಲ್ಲ ರಂಗಗಳಲ್ಲೂ ಮುಂದುವರೆದ ರಾಷ್ಟ್ರವಾಗಬೇಕೆಂಬ ಮಹದಾಸೆಯಿಂದ ವಿಶ್ವಾಮಿತ್ರರು ಭಾರತೀಯರಿಗೆ ಒಂದು ಉಡುಗೊರೆ ಕೊಡಲು ನಿರ್ಧರಿಸುತ್ತಾರೆ. ಹಾಗೂ ಸಪ್ತರ್ಷಿಗಳು ಹಾಗೂ ಅವರ ಋಷಿ ಕಾರ್ಯಕರ್ತರನ್ನು ಭೇಟಿಯಾದ ಮೇಲೆ ಆ ಉಡುಗೊರೆಯನ್ನು ತರಲು ಪರಬ್ರಹ್ಮಲೋಕಕ್ಕೆ ತೆರಳುತ್ತಾರೆ. ಟ್ರಿಲಿಯಾಂತರ ಮೈಲಿ ದೂರದಲ್ಲಿರುವ ಪರಬ್ರಹ್ಮಲೋಕಕ್ಕೆ ಹೋಗಿ ಸೃಷ್ಟಿಕರ್ತನಿಂದ ಭಾರತದ ಒಳಿತಿಗಾಗಿ ಒಂದು ವಜ್ರದಂಥ ಮಣಿಯನ್ನು ವರವಾಗಿ ಪಡೆದು ಭೂಮಿಗೆ ಹಿಂತಿರುಗುತ್ತಾರೆ.
ಸೀದಾ ಸಪ್ತರ್ಷಿಗಳ ಕೇಂದ್ರ ಸ್ಥಾನವಾದ ಕೈಲಾಸ ಪರ್ವತಕ್ಕೆ ಬಂದು ಅಲ್ಲಿ ನೆರೆದಿರುವ ಋಷಿಗಳಿಗೆ ತಾನು ತಂದಿರುವ ವಜ್ರದಂಥ ಮಣಿಯನ್ನು ತೋರಿಸುತ್ತಾರೆ. ದೇದೀಪ್ಯಮಾನವಾಗಿ ಪ್ರಜ್ವಲಿಸುತ್ತಿದ್ದ ಆ ಮಣಿಯನ್ನು ನೋಡಿ ಋಷಿಗಳು ವಿಶ್ವಾಮಿತ್ರರ ಕಾರ್ಯವನ್ನು ಶ್ಲಾಘಿಸುತ್ತಾರೆ ಹಾಗೂ ಆ ಶಕ್ತಿಯುತ ಮಣಿಯನ್ನು ತಮ್ಮಲ್ಲಿ ಇಟ್ಟುಕೊಳ್ಳಬಲ್ಲ ಸೂಕ್ತವಾದ ಆಧ್ಯಾತ್ಮಿಕ ವ್ಯಕ್ತಿಯನ್ನು ಹುಡುಕಲು ಹೇಳುತ್ತಾರೆ. ಅವರ ಮಾತಿಗೆ ಸಮ್ಮತಿ ಸೂಚಿಸಿದ ವಿಶ್ವಾಮಿತ್ರರು ಭಾರತ ದೇಶದ ಉದ್ದಗಲಕ್ಕೂ ಸಂಚರಿಸಲು ನಿರ್ಧರಿಸುತ್ತಾರೆ. ಸೂಕ್ತ ಆಧ್ಯಾತ್ಮಿಕ ವ್ಯಕ್ತಿಯ ಹುಡುಕಾಟದಲ್ಲಿ ಅವರು ಹಲವಾರು ವೇಷ ಧರಿಸಿ ಸಾಕಷ್ಟು ಜನರನ್ನು ಭೇಟಿ ಮಾಡಿ ಅವರನ್ನು ಪರೀಕ್ಷಿಸುತ್ತಾರೆ. ಕೊನೆಗೆ ಆಧ್ಯಾತ್ಮಿಕ ಗುರುಗಳಾದ ಜಿಡ್ಡು ಕೃಷ್ಣಮೂರ್ತಿಯವರನ್ನು ಕೇಳಲಾಗಿ ಅವರು ಜವಾಬ್ದಾರಿ ತೆಗೆದುಕೊಳ್ಳಲು ಸಾಧ್ಯವಿಲ್ಲವೆಂದು ನಿರಾಕರಿಸುತ್ತಾರೆ. ಕೊನೆಗೆ ಗಾಂಧೀಜಿಯಾದರೂ ಈ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬಹುದೆಂದು ಯೋಚಿಸಿ ಅವರನ್ನು ಓರ್ವ ಸನ್ಯಾಸಿಯ ರೂಪದಲ್ಲಿ ಭೇಟಿಯಾಗಿ ಕೇಳುತ್ತಾರೆ. ಆಗ ಗಾಂಧೀಜಿಯವರು ತಮಗೆ ಸ್ತ್ರೀ ಸಮಾಜದ ಸುಧಾರಣೆ ಹಾಗೂ ಸಬಲೀಕರಣವೇ ಮುಖ್ಯವೆಂದು ಮಣಿಯನ್ನು ಇಟ್ಟುಕೊಳ್ಳುವ ಜವಾಬ್ದಾರಿಯನ್ನು ನಿರಾಕರಿಸುತ್ತಾರೆ. ಇದರಿಂದ ವಿಶ್ವಾಮಿತ್ರರಿಗೆ ಬಹಳ ಬೇಸರವಾಗುತ್ತೆ. ಭಾರತದ ಒಳಿತಿಗಾಗಿ ಈ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿಯೂ ಸಿದ್ಧವಿಲ್ಲದ ಕಾರಣ ಈ ದೇಶವು ಬಹಳ ವರ್ಷಗಳ ಕಾಲ ಅಶಾಂತಿಯಿಂದ ತೊಂದರೆಗೀಡಾಗುತ್ತದೆ ಎಂದು ಭಾವಿಸುತ್ತಾರೆ. ಆದರೂ ತಮ್ಮ ಪ್ರಯತ್ನ ಬಿಡದೆ ಹಾಗೆ ಯೋಚಿಸುತ್ತಿರುವಾಗ ವೀರಸ್ವರ್ಗ ಲೋಕದ ಜ್ಞಾಪಕ ಬರುತ್ತದೆ. ಈ ವೀರಸ್ವರ್ಗ ಲೋಕವು ಯಾವುದೆಂದರೆ ಐದು ಸಾವಿರ ವರ್ಷಗಳ ಹಿಂದೆ ಮಹಾಭಾರತ ಯುದ್ಧದಲ್ಲಿ ಸತ್ತ ವೀರ ಸೇನಾನಿಗಳಿಗೋಸ್ಕರ ಸೃಷ್ಟಿ ಮಾಡಿದಂತಹ ಒಂದು ಸ್ವರ್ಗಲೋಕ. ಹಾಗಾಗಿ ವಿಶ್ವಾಮಿತ್ರ ಮಹರ್ಷಿಗಳು ಮಹರ್ಷಿ ಅಮರರವರನ್ನು ಕರೆದು ತಮ್ಮ ಸಂದೇಶವನ್ನು ತಿಳಿಸಿ ಅಲ್ಲಿ ಯಾರಾದರೂ ಸಿದ್ಧವಿದ್ದರೆ ಕರೆತನ್ನಿ ಎಂದು ಹೇಳಿ ಕಳುಹಿಸುತ್ತಾರೆ. ಆ ಕೂಡಲೇ ಅಮರ ಮಹರ್ಷಿಗಳು ವೀರಸ್ವರ್ಗ ಲೋಕಕ್ಕೆ ತೆರಳಿ ಅಲ್ಲೇ ಸ್ವರ್ಗಸುಖ ಅನುಭವಿಸುತ್ತಿದ್ದ ಅತಿರಥರಾದ ಅರ್ಜುನ ಹಾಗೂ ಕರ್ಣರನ್ನು ಕೇಳುತ್ತಾರೆ. ವಿಶ್ವಾಮಿತ್ರರ ಸಂದೇಶವನ್ನು ಕೇಳಿಸಿಕೊಂಡ ಅವರಿಬ್ಬರೂ ಕೂಡ ತಾವು ಮಣಿಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲವೆಂದು ನಿರಾಕರಿಸುತ್ತಾರೆ. ಇದರಿಂದ ಬೇಸರಗೊಂಡ ಅಮರ ವಿಶ್ವಾಮಿತ್ರರ ಬಳಿ ಬಂದು ವೀರಸ್ವರ್ಗ ಲೋಕದಲ್ಲಿರುವ ಒಬ್ಬರೂ ಕೂಡ ಮಣಿಯ ಜವಾಬ್ದಾರಿ ತೆಗೆದುಕೊಳ್ಳಲು ಸಿದ್ಧವಿಲ್ಲವೆಂದು ತಿಳಿಸುತ್ತಾರೆ. ಜವಾಬ್ದಾರಿ ತೆಗೆದುಕೊಳ್ಳದೆ ವಿಲಾಸಿ ಜೀವನದಲ್ಲೇ ಮುಳುಗಿದ್ದ ವೀರ ಸ್ವರ್ಗ ನಿವಾಸಿಗಳ ನಡೆಗೆ ಕೋಪಗೊಂಡ ವಿಶ್ವಾಮಿತ್ರ ಮಹರ್ಷಿ ಕೂಡಲೇ ಆ ಲೋಕವನ್ನು ನಾಶಪಡಿಸುವುದಾಗಿ ಸಪ್ತರ್ಷಿಗಳಿಗೆ ಹೇಳುತ್ತಾರೆ. ಅವರ ನಿರ್ಧಾರವನ್ನು ಬದಲಿಸುವಂತೆ ಸಪ್ತರ್ಷಿಗಳು ಎಷ್ಟೇ ಕೇಳಿಕೊಂಡರೂ ತಮ್ಮ ಪಟ್ಟನ್ನು ಬಿಡದ ವಿಶ್ವಾಮಿತ್ರರು ತಾವು ಭಾರತದ ಒಳಿತಿಗೋಸ್ಕರ ತಂದಿದ್ದ ಮಣಿಯನ್ನು ವೀರಸ್ವರ್ಗ ಲೋಕದ ಕಡೆ ಎಸೆಯುತ್ತಾರೆ. ವಿಶ್ವಾಮಿತ್ರ ಮಹರ್ಷಿ ಎಸೆದ ರಭಸಕ್ಕೆ ಆ ಮಣಿಯು ವೀರಸ್ವರ್ಗ ಲೋಕವನ್ನು ತಾಕಿ ಅದರ ಶಕ್ತಿಯಿಂದ ಸ್ಫೋಟಗೊಂಡು ಜ್ವಾಲಾಮುಖಿಯಂತೆ ಉರಿಯತೊಡಗುತ್ತದೆ.
ಆಗ ವಿಶ್ವಾಮಿತ್ರರು ಅಮರ ಅವರನ್ನು ಆ ವೀರಸ್ವರ್ಗ ಲೋಕದ ಹತ್ತಿರ ಕರೆದೊಯ್ದು ಅದು ದಹಿಸುವುದನ್ನು ಗಮನಿಸಲು ಹೇಳುತ್ತಾರೆ. ಆ ಲೋಕವು ದೊಡ್ಡ ನಿಹಾರಿಕೆ ಎಂದರೆ ಗ್ಯಾಲಕ್ಸಿಯಾಗಿದ್ದರಿಂದ ಸುಮಾರು ತಿಂಗಳುಗಳ ಕಾಲ ಉರಿಯುತ್ತಲೇ ಇರುತ್ತದೆ. ಹಾಗೂ ಆ ಲೋಕನಿವಾಸಿಗಳು ಅಲ್ಲಿ ವಾಸಿಸಲು ಆಗದೆ ಒಬ್ಬೊಬ್ಬರೇ ಭೂಮಿಗೆ ಬಂದು ಹುಟ್ಟಲು ಪ್ರಾರಂಭಿಸುತ್ತಾರೆ. ಕೊನೆಗೆ ವೀರಸ್ವರ್ಗ ಲೋಕವು ಸಂಪೂರ್ಣವಾಗಿ ಉರಿದು ಅದು ಒಂದು ಸತ್ತ ನಿಹಾರಿಕೆಯಾಗಿ ಉಳಿಯುತ್ತದೆ. ಇದಾದ ನಂತರ ವಿಶ್ವಾಮಿತ್ರರು ಮಹರ್ಷಿ ಅಮರ ಅವರನ್ನು ವಸಿಷ್ಠ ಮಹರ್ಷಿಗಳಿಗೆ ಒಪ್ಪಿಸಿ ಪರಬ್ರಹ್ಮಲೋಕಕ್ಕೆ ಹೊರಟು ಹೋಗುತ್ತಾರೆ.
ಈ ರೀತಿಯಾಗಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾದರೂ ಕೂಡ ಇನ್ನೂ ಅಭಿವೃದ್ಧಿಯಾಗಲು ಹಲವಾರು ಎಡರು ತೊಡರುಗಳನ್ನು ಅನುಭವಿಸ್ತಾ ಇದೆ. ವಿಶ್ವಾಮಿತ್ರರು ಕೊಟ್ಟಂತಹ ಮಣಿಯನ್ನು ಉಳಿಸಿಕೊಳ್ಳಲು ಆಗದೆ ಶತ್ರು ದೇಶಗಳಿಂದ ಇವತ್ತಿಗೂ ಕೂಡ ಶಾಂತಿ ಕದಡುವ ಪ್ರಯತ್ನವೂ ಆಗುತ್ತಿದೆ. ಮುಂದಿನ ಸಂಚಿಕೆಯಲ್ಲಿ ನಾನು ಮಹರ್ಷಿ ಅಮರಾರವರು ಕಲಿಯುಗದ ಅಂತ್ಯದ ವೇಳೆಗೆ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಯಮಲೋಕ ಹಾಗೂ ವಾಯುಲೋಕದಲ್ಲಿ ಹೋಗಿ ಸತ್ಯಯುಗಕ್ಕೆ ಸಂಬಂಧಪಟ್ಟಂಥ ಒಂದು ಮಹತ್ವವಾದ ಕೆಲಸವನ್ನು ಮಾಡಿದಿರೋ ಬಗ್ಗೆ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.